ಈ ಧಾರಾವಾಹಿ ಆದ ನಂತರ ಜನ ನಿಮ್ಮನ್ನ ಹಿಂದಿಗೂ ಇವತ್ತಿಗೂ ಏನ್ ಡಿಫ್ರೆನ್ಸ್ ಅನ್ಸಿದ್ಯಾ? ಹೊರಗಡೆ ಹೋದಾಗ ಮಾತಾಡ್ಸೋದ್ರಲ್ಲಿ ಅಥವಾ ರೆಕಗ್ನೈಸ್ ಮಾಡೋದ್ರಲ್ಲಿ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಅಂದರೆ ನಿನಗಾಗಿ ಪರ್ಟಿಕ್ಯುಲರಾಗಿ ಹೇಳೋದಾದರೆ, ಅಂದರೆ ನಿನಗಾಗಿ ಹೇಳೋದಾದರೆ ನನ್ನನ್ನು ಒಂದೊಂದು ಸತಿ ಕೆಲವ್ರು ನೋಡ್ಬೇಕಾದ್ರೆ ನಾರ್ಮಲಾಗಿ ಹೇಳ್ತಾರೆ ನೀವು ದೇವಿ ಅಲ್ವಾ ಅಂತ.
ಹಾ, ನಿನಗಾಗಿ ಸೀರಿಯಲ್ ಆದ್ಮೇಲೆ.
ಕೆಲವರು ನೀವು ದೇವಿನ ಅಂತ ಹೇಳಲ್ಲ, ಹೇ ನೀವು ಇದಲ್ವಾ ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಅಂದರೆ ಅದು ಮ್ಯಾನರಿಸಮ್ ನಮ್ಮ ಡೈರೆಕ್ಟರ್ ಮನು ಸರ್ ಹೇಳ್ಕೊಟ್ಟಿದ್ದು ಅಷ್ಟೇ. ಅದೊಂದು ಇದೆ, ಅದಕ್ಕೆ ಮ್ಯಾನರಿಸಮ್ ಹಿಂಗೇನೋ ಮಾಡೋದು.
ತುಂಬಾ ಜನ ಈ ಸ್ಕ್ರಿಪ್ಟು ಸೀನ್ ಆಗಕ್ಕಿಂತ ಮುಂಚೆ ಪೇಪರ್ಸ್ ಕೊಡ್ತಾರೆ, ಸ್ಕ್ರಿಪ್ಟ್ ಎಲ್ಲ ಕಲಿಬೇಕು, ಓದ್ಕೋಬೇಕು ಅಂತಾರೆ. ನಿಮ್ದು ಯಾವ ತರ ಒಂದ್ಸಲ ನೋಡಿದ ತಕ್ಷಣ ಕಲ್ತ್ಕೊಬಿಡ್ತೀರಾ ಅಥವಾ ಪದೇ ಪದೇ ಓದ್ಬೇಕಾ, ಹೇಗೆ?
ಅದು ಒಂದೊಂದ್ಸತಿ ಡೈಲಾಗ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ನಾನು ಬೇಸಿಕ್ಲಿ ಅಂದರೆ ಕನ್ನಡಿಗ ಅಲ್ಲ, I am a Malayali. So ನಂಗೆ ಸಡನ್ನಾಗಿ ಕೆಲವು ವರ್ಡ್ಸ್ ಅರ್ಥ ಆಗಲ್ಲ, ಇಲ್ಲ ಕ್ಯಾಚ್ ಆಗಲ್ಲ. ಅಂದರೆ ನಾನು ಮಾತಾಡೋದು ಎಲ್ಲರೂ ಹೇಳ್ತಾರೆ ನಾನು ಕನ್ನಡ ಮಾತಾಡೋರು ಅಂದರೆ ಕನ್ನಡ ಅವ್ರ ಥರ ಕರ್ನಾಟಕದಲ್ಲಿ ಇರೋರ ಥರನೇ ಮಾತಾಡ್ತೀನಿ ಅಂತ. ಬಟ್ ಕೆಲವು ವರ್ಡ್ಸ್ ನನಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ನಾನು ಮುಂಚೆನೇ ಸೀನ್ ಪೇಪರ್ ಇಸ್ಕೊಂಡ್ಬಿಡ್ತೀನಿ, ಏನು ನನಗೆ ಅಟ್ಲೀಸ್ಟ್ ಈಸಿ ಆಗುತ್ತಾ ಅದು ಅಂತ ನೋಡ್ಕೊಳ್ಳೋಕ್ಕೆ. ಆಮೇಲೆ ಶಾರ್ಟಲ್ಲಿ ತಗೋತೀನಿ. ಒಂದೊಂದು ಸತಿ ಒಂದು 2-3 ಟೇಕ್ ಹೋಗುತ್ತೆ. ಅಂದರೆ ಒಂದೊಂದು ಸತಿ ಕೆಲವು ಡೈಲಾಗ್ಸ್ ನೆನಪು ಬರಲ್ಲ. ಸೊ ಹಾಗಾಗಿ ಒಂದು two takes 3 takes maximum. ಅಂದರೆ ಕೆಲವುದಕ್ಕೆ ಪರ್ಟಿಕ್ಯುಲರ್ಲಿ, ಇಲ್ಲಾಂದರೆ ತುಂಬ ಓಕೆ ಅನಿಸುತ್ತೆ. ಅವ್ರು ನೋಡ್ತಾ ಇದ್ದಾರೆ ಅನ್ಕೋತೀನಿ ಫಾಸ್ಟಾಗಿ ಹೋಗ್ತೀನಿ ಅಂತ.
ಓಕೆ, ಆಕ್ಟಿಂಗ್ ಅಂತ ಬಂದಾಗ ನಿಮ್ಗೆ ಯಾವ್ದು ತುಂಬಾ ಚಾಲೆಂಜಿಂಗ್ ಅಂತ ಅನ್ಸುತ್ತೆ? ಯಾವ ಸೀನ್ಗಳನ್ನು ಮಾಡೋದು ತುಂಬಾ ಚಾಲೆಂಜಿಂಗ್ ಅಂತ?
ನಾನು ನಿನಗಾಗಿ ಹೇಳ್ತಿಲ್ಲ, ಬಟ್ ಜನ್ರಲಿ ನಾನು ಮಾಡಿದ್ರಲ್ಲಿ ನಂಗೆ ಟಫೆಸ್ಟ್ ಅನಿಸಿದ್ದು ಕಾಮಿಡಿ ಮಾಡೋಕ್ಕೆ. ಅಂದರೆ ಇಲ್ಲ, it is really very tough. ಒಬ್ಬರು
ನೀವು ರಿಯಲ್ ಲೈಫಲ್ಲಿ ಹೆಂಗೆ ತುಂಬಾ ಕಾಮಿಡಿ ಮಾಡ್ತೀರಾ ಅಥವಾ ಸೀರಿಯಸ್ ಆಗಿರ್ತೀರಾ?
ಇಲ್ಲ, ಅದು ನಾನು ಜಾಸ್ತಿ ಮಾತಾಡಲ್ಲ ರಿಯಲ್ ಲೈಫಲ್ಲಿ, ತುಂಬ ಒಂದು ಸ್ವಲ್ಪ ಕನ್ಸರ್ವೇಟಿವ್.
ಹಾ, ಓಕೆ. ಸೊ ನಿಮ್ಗೆ ಯಾವ್ದು ಈಸಿ ಮಾಡೋದು?
ಈಸಿ ಯಾವುದು ಈಸಿ ಅಲ್ಲ, ಕಾಮಿಡಿ is very tough.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಅಂದರೆ ಇವಾಗ ಡೈಲಾಗ್ಸ್ ಅಂತ ಅಲ್ಲ, ನಾವು ಏನೇ ಮಾಡಿದಾದ್ರೂ ಅದಕ್ಕೆ ಅಂದರೆ ರಿಯಾಕ್ಟ್ ಮಾಡೋದು that is very important. ಅದೇ ಒಂದ್ಸತಿ ಟಫ್ ಅನ್ಸುತ್ತೆ ನಮಗೆ. ಕೆಲವು ಡೈಲಾಗ್ಸ್ ಹೆಂಗಾದರೂ ಹೇಳ್ಬಿಡ್ಬೋದು, ಬಟ್ ಕೆಲವ್ರದ್ದು ಡೈಲಾಗ್ಸ್ಗೆ ನಾವು ರಿಯಾಕ್ಟ್ ಮಾಡ್ತೀವಲ್ಲ, ಅದೇ ಒಂದ್ಸತಿ ಟಫ್ ಅಂತ ಅನ್ಸುತ್ತೆ. ಲೈಕ್ ಮಾಡಿದ್ನೇ ಮಾಡೋಕ್ಕೂ ಆಗಲ್ಲ.
ಹ್ಮ್ ಸಟಲ್ ಎಕ್ಸ್ಪ್ರೆಷನ್ ಕೊಡಬೇಕು.
ಒಂದೇ ಒಂದು ಸೀನಲ್ಲಿ ಮಾಡಿದ್ದ ಎಕ್ಸ್ಪ್ರೆಷನ್ನೇ ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ, ಅದು ಬೋರ್ ಆಗಿಬಿಡುತ್ತೆ ಜನಗಳಿಗೆ. ಸೊ ಅದು ವರ್ಕೌಟ್ ಮಾಡ್ತಾಯಿದ್ದೀನಿ.
ಓಕೆ, ಸೊ ನೀವು ಹೇಳಿದ್ರಿ ನೀವು ಮಲಯಾಳಮಲ್ಲೂ ಆ್ಯಕ್ಟ್ ಮಾಡಿದ್ದೀರಿ, ಕನ್ನಡ ಸೀರಿಯಲ್ಗಳನ್ನು ಮಾಡ್ತಾ ಇದ್ದೀರಿ. ಏನು ಡಿಫ್ರೆನ್ಸ್ ಅನ್ಸುತ್ತೆ ಆ ಇಂಡಸ್ಟ್ರಿಗೂ ಮತ್ತು ಕನ್ನಡ ಇಂಡಸ್ಟ್ರಿಗೂ?
ಫಸ್ಟ್ ಡಿಫ್ರೆನ್ಸ್ ಅದು ಎಲ್ರಿಗೂ ಗೊತ್ತಿರಂಗೆ ಅದು ಅಲ್ಲಿ ಡಬ್ಬಿಂಗ್ ಇರುತ್ತೆ. ಸೊ ನಾವು ಲೈನ್ಸ್ ಏನು ಪ್ರಿಪೇರ್ ಆಗೋದು ಬೇಡ, ಪ್ರಾಂಪ್ಟ್ ಕೊಡೋದನ್ನ ನಾವು ಜಸ್ಟ್ ಹೇಳಬೇಕಷ್ಟೇ.
ಹ್ಮ್ ಹ್ಮ್
ಇಲ್ಲಾಂದರೆ ಅದೇ ನಾವು ನಮ್ಮ ಫೋಕಸ್ಡಾಗಿರಬೇಕು. ಒಂದು ಬೈದ್ಬಿಡ್ತಾರೆ ಅಂತ ಟೆನ್ಷನ್ ಇರುತ್ತೆ, ಇಲ್ಲ ಸುಮ್ಮನೆ ಅವ್ರನ್ನ ಡಿಸಪಾಯಿಂಟ್ ಮಾಡ್ತಾ ಇದ್ದೀವಿ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಜಾಸ್ತಿ ಟೇಕ್ಸ್ ತಗೊಳ್ಳದೆ ಅವ್ರಿಗೆ ಸುಮ್ಮನೆ ತೊಂದರೆ ಆಗದೆ ಆದಷ್ಟು ಬೇಗ ನಾವು ನಮ್ದು ಫೋಕಸ್ ಆಗಿ ಮುಗಿಸ್ಬಿಡು. ಅಲ್ಲಿ ಅಂದರೆ ಓಕೆ, ಪ್ರಾಂಪ್ಟ್ ಕೊಡ್ತಾರೆ, ನೋಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಮ್ಯಾನೇಜಬಲ್ ಅನ್ನೋ ಥರ ಇರುತ್ತೆ.
ಹ್ಮ್.
ಮಿಕ್ಕಿದ್ದು ವರ್ಕಿಂಗ್ ಪ್ಯಾಟರ್ನ್ ಎಲ್ಲ ಸೇಮೇ ಇರುತ್ತೆ.
ಓಕೆ, ನಿಮ್ಮ ಸ್ಯಾರಿ ಕಲೆಕ್ಷನ್ಸ್ ಅಂತ ಬಂದಾಗ ಎಲ್ಲಿ ಪರ್ಚೇಸ್ ಮಾಡ್ತೀರಾ? ಯಾವ ಕಲರ್ಸ್ ಇಷ್ಟ? ಎಲ್ಲಿ ಜಾಸ್ತಿ, ಬೆಂಗಳೂರಾದ್ರೆ ಎಲ್ಲಿ ಜಾಸ್ತಿ ತಗೊಳ್ಳೋದು?
ನಾನು ಅಂದರೆ <laughs> ನಾನು ಬೆಂಗಳೂರು ಅಲ್ಲ ಬೇಸಿಕ್ಲಿ, ನಾನು ಮಡಿಕೇರಿ, ಅಂದರೆ ಕುಶಾಲನಗರ್.
ಹ್ಮ್ ಹ್ಮ್
ಸೊ ನಾನು ಅಂದರೆ ಅಂಗಡಿಗೆ ಹೋಗಿ ಶಾಪ್ ಮಾಡೋದು, ಆನ್ಲೈನ್ ಶಾಪಿಂಗ್ ತುಂಬ ಕಮ್ಮಿ ಮಾಡೋದು. ಯಾಕಂದರೆ ನನಗೆ ಅದು ಗೊತ್ತಾಗಲ್ಲ, ಅದು ಬರ್ಬೇಕಾದ್ರೆ ಬೇರೆನೇ ಇರುತ್ತೆ ಮಾಡಿದ್ಮೇಲೆ.
ಹ್ಮ್.
ಸೊ ಇಲ್ಲ, ನಾನು ಲೋಕಲ್ ಸ್ಟೋರ್ಸಲ್ಲಿ ನೋಡೇ ತಗೊಳ್ಳೋದು. ಆ್ಯಂಡ್ ತುಂಬ ಡಿಸೈನರ್ ಸ್ಯಾರೀಸ್ ಎಲ್ಲ ತಗೊಳ್ಳಲ್ಲ, ನಾರ್ಮಲ್ ನಮ್ಮ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ತಗೊಳ್ಳೋದು.
ಓಕೆ.